ಪೂಜೆಯ ಸಮಯದಲ್ಲಿ ಕಲಶದ ಸ್ಥಾಪನೆಯು ವಿಶೇಷ ಮಹತ್ವವನ್ನು ಹೊಂದಿದೆ. ಕಲಶವನ್ನು ದೇವರು ಮತ್ತು ದೇವತೆಗಳ ಉಪಸ್ಥಿತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದರೆ ಪೂಜೆ ಮಾಡುವಾಗ ಕಲಶವನ್ನು ಇಡುವ ಸರಿಯಾದ ದಿಕ್ಕು ಯಾವುದು ಎಂದು ಸಾಕಷ್ಟು ಜನರಿಗೆ ತಿಳಿದಿಲ್ಲ. ಆದ್ದರಿಂದ ಇಲ್ಲಿ ಪೂಜೆಯ ಸಮಯದಲ್ಲಿ ಕಲಶವನ್ನು ಎಲ್ಲಿ ಮತ್ತು ಹೇಗೆ ಸ್ಥಾಪಿಸಬೇಕು ಮತ್ತು ಅದರ ಹಿಂದಿನ ಧಾರ್ಮಿಕ ಮತ್ತು ವಾಸ್ತು ಕಾರಣಗಳೇನು ಎಂಬುದನ್ನು ವಿವರಿಸಲಾಗಿದೆ. ಕಲಶವನ್ನು ಇಡುವ ಸರಿಯಾದ ದಿಕ್ಕು ಯಾವುದು? ವಾಸ್ತುಶಾಸ್ತ್ರದ ಪ್ರಕಾರ ಕಲಶವನ್ನು ಸ್ಥಾಪಿಸಲು ಈಶಾನ್ಯ ದಿಕ್ಕನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ದಿಕ್ಕನ್ನು ದೇವರು ಮತ್ತು ದೇವತೆಗಳ ಸ್ಥಳವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇಲ್ಲಿಂದ ಸಕಾರಾತ್ಮಕ ಶಕ್ತಿಯು ಹರಿಯುತ್ತದೆ. ಈಶಾನ್ಯ ಮೂಲೆಯಲ್ಲಿ ಸ್ಥಳಾವಕಾಶ ಲಭ್ಯವಿಲ್ಲದಿದ್ದರೆ ನೀವು ಕಲಶವನ್ನು ಉತ್ತರ ದಿಕ್ಕಿನಲ್ಲಿ ಅಥವಾ ಪೂರ್ವ ದಿಕ್ಕಿನಲ್ಲಿಯೂ ಸಹ ಸ್ಥಾಪಿಸಬಹುದು. ಪೂಜಾ ಕಲಶವನ್ನು ಎಲ್ಲಿ ಇಡಬಾರದು? ವಾಸ್ತುಶಾಸ್ತ್ರದ ಪ್ರಕಾರ ಕಲಶವನ್ನು ಎಂದಿಗೂ ಅಗ್ನಿಕೋನದಲ್ಲಿ ಅಂದರೆ ಆಗ್ನೇಯ, ನೈಋತ್ಯ ಮತ್ತು ವಾಯುವ್ಯ ದಿಕ್ಕಿನಲ್ಲಿ ಇಡಲೇಬಾರದು. ಈ ದಿಕ್ಕುಗಳಲ್ಲಿ ಕಲಶವನ್ನು ಇಡುವುದರಿಂದ ಪೂಜೆಯ ಪೂರ್ಣ ಪ್ರಯೋಜನ ದೊರೆಯುವುದಿಲ್ಲ ಮತ್ತು ನಕಾರಾತ್ಮಕ ಪರಿಣಾಮಗಳು ಉಂಟಾಗುತ್ತದೆ ಎಂದು ಹೇಳಲಾಗಿದೆ. ಕಲಶ ಸ್ಥಾಪನೆಯ ವಿಧಾನ. ಕಲಶ ಸ್ಥಾಪನೆಗಾಗಿ ಮೊದಲು ನೀವು ಕಲಶವನ್ನು ಸ್ಥಾಪಿಸಲು ಬಯಸುವ ಸ್ವಚ್ಛ ಮತ್ತು ಸಮತಟ್ಟಾದ ಸ್ಥಳವನ್ನು ಆರಿಸಿ. ಆ ಸ್ಥಳದಲ್ಲಿ ಒಂದು ಸಣ್ಣ ಮಣ್ಣಿನ ಬಲಿಪೀಠವನ್ನು ಮಾಡಿ. ಅದರ ಮೇಲೆ ಬಾರ್ಲಿ ಅಥವಾ ಸಪ್ತಧಾನ ಏಳು ವಿಧದ ಧಾನ್ಯಗಳನ್ನು ಹರಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಕಲಶವನ್ನು ನೇರವಾಗಿ ನೆಲದ ಮೇಲೆ ಇಡಬೇಡಿ. ಯಾವಾಗಲೂ ಅದನ್ನು ಸ್ಟೂಲ್, ಹಲಿಗೆ ಅಥವಾ ಧಾನ್ಯದ ಮೇಲೆ ಇರಿಸಿ. ಇದರ ನಂತರ ಕಲಶವನ್ನು ಗಂಗಾಜಲ ಅಥವಾ ಶುದ್ಧ ನೀರಿನಿಂದ ತುಂಬಿಸಿ. ಅದರಲ್ಲಿ ಅಕ್ಷತೆ, ಅಕ್ಕಿ, ವೀಳ್ಯದೆಲೆ, ನಾಣ್ಯ, ದುರ್ವಾವ ಮತ್ತು ಹೂವುಗಳನ್ನು ಹಾಕಿ. ಕಲಶದ ಮೇಲೆ ಐದು ಅಥವಾ ಏಳು ಮಾವಿನ ಎಲೆಗಳನ್ನು ಇರಿಸಿ. ಅದರ ಮೇಲೆ ಸ್ವಚ್ಛವಾದ ಕೆಂಪು ಬಟ್ಟೆಯಲ್ಲಿ ಸುತ್ತಿದ ತೆಂಗಿನಕಾಯಿಯನ್ನು ಇರಿಸಿ. ತೆಂಗಿನಕಾಯಿಯ ಮುಖವು ಯಾವಾಗಲೂ ನೀವು ಪೂಜೆಗೆ ಕುಳಿತುಕೊಳ್ಳುವ ಕಡೆಗೆ ಇರಬೇಕು. ಕುಂಕುಮದಿಂದ ಕಲಶದ ಮೇಲೆ ಸ್ವಸ್ತಿಕ್ ಮಾಡಿ ತಿಲಕವನ್ನು ಹಚ್ಚಿ. ವಿಧಿವಿಧಾನಗಳ ಪ್ರಕಾರ ಕಲಶದಲ್ಲಿ ದೇವರುಗಳು ಮತ್ತು ತೀರ್ಥಯಾತ್ರೆಯ ಸ್ಥಳಗಳನ್ನು ಆಹ್ವಾನಿಸಿ. ಪೂಜೆಯ ನಂತರ ಇಡೀ ಮನೆಯಲ್ಲಿ ಕಲಶದ ನೀರನ್ನು ಸಿಂಪಡಿಸಿ ಮತ್ತು ಉಳಿದ ನೀರನ್ನು ಸಸ್ಯಗಳಿಗೆ ಸುರಿಯಿರಿ. ನೀವು ಧಾನ್ಯಗಳನ್ನು ಪಕ್ಷಿಗಳಿಗೂ ಸಹ ತಿನ್ನಿಸಬಹುದು. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮತ್ತು ಶೇರ್ಗಳನ್ನು ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.